ಜಾಯ್ನ್ ಆಗಿ ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ ಇರಬೇಡಿ. ಬೇಗ ಬೇಗ ಜಾಯ್ನ್ ಆಗ್ರಪ್ಪ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಬೇಗ ಬೇಗ ಜಾಯ್ನ್ ಆಗಿ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ. ಜಾಯ್ನ್ ಆಗಿ ಬೇಗ ಬೇಗ, ಐಡಲ್ ಇರಬೇಡಿ. ಬೇಗ ಬೇಗ ಸಪೋರ್ಟ್ ಮಾಡ್ರಪ್ಪ.
ಜಾಯ್ನ್ ಆಗಿ ಬೇಗ ಬೇಗ. ಸಪೋರ್ಟ್ ಮೆಸೇಜ್ ಹಾಕಿ, ಎರಡಲ್ಲಿ ಇರಬೇಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡ್ರಪ್ಪ, ಜಾಯ್ನ್ ಆಗಿ. ಯಾರೋ ಮೂರು ಜನ ಇದ್ದಾರೆ ಲೈವಲ್ಲಿ, ಸಪೋರ್ಟ್ ಮೆಸೇಜ್ ಹಾಕಿ, ಗೊತ್ತಾಗ್ತಾ ಇಲ್ಲ ಯಾರು ಅಂತ. ಕುಮಾರ್ ಬ್ರದರ್, ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಹಾಯ್ ಹಾಯ್ ಪವನ್ ಬ್ರದರ್, ನಿಮ್ಮ ಮೂಗುತಿ super. Thank you Yogesh brother, thank you so much ಅಕ್ಕ. ಹೇಳಿ ಪವನ್ ಬ್ರದರ್. ಮೇಡಮ್, ಏನು ನೀವು ನೀವು ಆಗ್ತಾ ಇಲ್ಲ ಅಲ್ವಾ ಪವನ್ ಬ್ರದರ್? ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಯಾಕೆ ವಾಯ್ಸ್ ಬರ್ತಾ ಇಲ್ಲ? ಬರ್ತಾ ಇದೆ ಅಲ್ಲ ಬ್ರದರ್, ಬರ್ತಾ ಇದೆ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ, ಬೇಗ ಬೇಗ. ಹಾಂ, ಓ ಓ, ಹಾಂ, ಎಲ್ಲಿ ಹೋತು ಬಾಲು? ಎಲ್ಲಿ ಹೋತು? ಹಾಂ, ಎಲ್ಲಿ? ಅಣ್ಣಗೆ ಹೇಳು, ತೆಗೆದುಕೊಡ್ತಾನೆ. ವಾಯ್ಸ್ ಬರ್ತಾ ಇದೆ, ಜೋರಾಗಿ ಮಾತಾಡಿ ಅಂತ ಹೇಳಿ ಬ್ರೋ. ಹೌದಾ? Hi hi Gowda brother, hi hi. Support message ಹಾಕರಪ್ಪ, ಹೈಡಲ್ಲಿರಬೇಡಿ. ಬಾಯಲ್ಲಿ ಯಾಕೆ ಬೆಳ್ಳಿ ಬಿಲ್ ಹಾಕ್ತೀರಾ? ಮನೆಯಲ್ಲಿ ಯಾರು ಕೇಳೋರಿಲ್ಲ. ಹೌದು ಬ್ರದರ್, ಯಾರೂ ಇಲ್ಲ, ಕೇಳೋರಿಲ್ಲ ನಮಗೆ. Gowda hi brother, hi hi. ನಿಮ್ಮದು ಯಾವ ಊರು? ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್. ನಮಗೆ ಮನೆಯಲ್ಲಿ ಯಾರು ಕೇಳೋರು ಹೇಳೋರು ಇಲ್ಲ ಬ್ರದರ್. ಸಿದ್ದಯ್ಯ ಬ್ರದರ್, ಯಾಕೆ ಬ್ರದರ್, ಏನಾಯಿತು? ಅಳ್ತಾ ಇದ್ದೀರಾ ಯಾಕೆ? ಏನಾಯಿತು ಬ್ರದರ್? ಹೇಳಿ ಬ್ರದರ್, ಏನಾಯಿತು, ಯಾಕೆ? ಬ್ಯಾಡ್ ಕಮೆಂಟ್ ಹಾಕಿದರೆ ನಾನು ಓದಲ್ಲ. ನಿಮ್ಮ ಗದಗ ಎಲ್ಲಿ? ಚಿನ್ನ ರೇಟ್ ಹೆಂಗೆ? ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಅಲ್ಲಿ ಚಿನ್ನದ ರೇಟು ಭಾಳ ದಿನ ಆಯಿತು ಬ್ರದರ್, ತೊಗೊಂಡಿಲ್ಲ ನಾವು. ತುಂಬ ದಿವಸ ಆಯಿತು ಬಂಗಾರ ತೊಗೊಂಡು. ಅಲ್ಲಿ 18 ಕ್ಯಾರೆಟು ಬಂಗಾರ ಸಿಗೋದೆಲ್ಲ. 24 ಕ್ಯಾರೆಟ್ ಸಿಗುತ್ತೆ, ಆದರೆ ಜಾಸ್ತಿ ತೊಗೊಳಲ್ಲಲ್ವ, ಜಾಸ್ತಿ 18 ಕ್ಯಾರೆಟ್ರೆ ತೊಗೊಳೋದಲ್ಲಿ. ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅಂದ್ರಲ್ಲ, ಸೊ ಮತ್ತು ಆ ಥರ ಅನ್ನೋರ್ಗೆ ಏನು ಮಾಡಬೇಕು ಬ್ರದರ್ ಹೇಳಿ ನೀವು? ಮನೆಯಲ್ಲಿ ಯಾರೂ ಕೇಳೋರಿಲ್ವಾ ಅಂದರೆ ಮತ್ತೇನು ಅನ್ಬೇಕು? ಅಕ್ಕ ನಮಸ್ತೆ. Kaveri sister welcome welcome. ನಮಸ್ತೆ ಸಿಸ್ಟರ್. ಸಿಸ್ಟರ್ ಟೀ ಆಯಿತಾ? ಏನು ಮಾಡ್ತಾಯಿದ್ದೀರಾ ಸಿಸ್ಟರ್? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಸಿಸ್ಟರ್. ನೀವೇ ಹೇಳಿ ಮತ್ತು, ಮನೆಯಲ್ಲಿ ಹೇಳೋರು ಕೇಳೋರು ಇಲ್ಲ ಅಂತಂದರೆ ಏನು ಹೇಳೋಣ ಅಂತ ತಲೆನೇ ಬಿಸಿ ಆಯಿತು. ಅದಕ್ಕೆ ಮನೆಯಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲಪ್ಪ ನಮಗೆ ಅಂತ ಹೇಳಿದೆ. ಮತ್ತಿನ್ನೇನು ಹೇಳಬೇಕು ನೀವಾದರೂ ಹೇಳಿ brother. Hi madam. Satish brother hi brother, hi hi. Welcome to live brother. Tea ಆಯಿತಾ? ಏನು ಮಾಡ್ತಾಯಿದ್ದೀರಾ? ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಪ್ಪ ಬೇಗ ಬೇಗ. ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ಲಿ ಇರಬೇಡಿ.
ಹಾಂ, ಓ ಓ, ಏನು? Super, thank you brother, thank you so much. Mohan brother, Manu brother, hi brother, hi, welcome to live. Tea ಆಯಿತಾ? ಏನು ಮಾಡ್ತಾ ಇದ್ದೀರಾ ಮೋಹನ್ ಬ್ರದರ್, ಮನು ಬ್ರದರ್? ಹಾಯ್ ಅಕ್ಕ, ಹಾಯ್ ಬ್ರದರ್, ಹಾಯ್ ಹಾಯ್. ಅದನ್ನು ಒಯ್ತೀಯಾ? ಅದು ಗಾವಾಗತ್ತೆ ಆಡಕ್ಕೆ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಅಕ್ಕ, ನಿಮ್ಮ ಕಾಲಲ್ಲಿ ಚೈನ್ ಹಾಕ್ಕೊಂತಿದ್ದೀರಾ, ತೋರಿಸಿ. ಇಲ್ಲ ಬ್ರದರ್, ಚೈನ್ ಕಟ್ಟಾಗಿದೆ. ನನ್ನ ಕಾಲು ಚೈನ್ ಕಟ್ಟಾಗಿದೆ. ಆವಾಗಲೇ ಕಟ್ಟಾಗಿ ಇವಾಗ ಒಂದು 2 ತಿಂಗಳಾಗಕ್ಕೆ ಬಂತು ಕಟ್ಟಾಗಿ. ಇವಾಗ ಇನ್ನೂ ತೊಗೋಬೇಕು. ನಾಳೆ ದೀಪಾವಳಿಗೆ ಹೋದರೆ ಅಮ್ಮ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಕೊಡಿಸಿದ್ರೆ ತೊಗೊಂಡು ಬರೋದು, ಕೊಡಿಸ್ಲಿಲ್ಲ ಅಂದರೆ ಸುಮ್ಮನೆ ಬರೋದು. ಏನು ಜಾಸ್ತಿ ಒತ್ತಾಯ ಮಾಡಿ ಕೇಳಲ್ಲ. ಅವಳು ಕಷ್ಟದಲ್ಲಿರ್ತಾಳಲ್ವ, ಏನೂ ಕೇಳಕ್ಕೆ ಹೋಗಲ್ಲ. ಅವಳೇ ಅಂದಿದ್ದು ಮೊನ್ನೆ, ದೀಪಾವಳಿಗೆ ಬರ್ತೀಯಲ್ಲಮ್ಮ, ಅವಾಗ ಕೊಡಿಸಿ ಕಳಿಸ್ತೀನಿ ಬಾ ಅಂತ ಹೇಳಿದ್ದಾರೆ. ತೊಗೊಂಡ್ಬರ್ಬೇಕು. ಮ್ಯಾರೇಜ್ ಆಗಿದೆಯಾ ನಿಮಗೆ? ಆಗಿದೆ ಬ್ರದರ್, ಆಗಿದೆ. ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಕೆಂಗೇರಿ, ಹಾಯ್ ಹಾಯ್. ಬಡವರ ಮಕ್ಕಳು ನಾವು. ಓ, thank you brother, thank you so much. Hi brother, hi, welcome to live. Live ಡೋಕೊಂದು like ಕೊಡಿ ಬ್ರದರ್, ಲೈಕ್ ಕೊಟ್ಟಿಲ್ಲ ಅಂದರೆ. Thank you brother, like ಕೊಟ್ಟಿದ್ದಕ್ಕೆ thank you so much. Join ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಸಪೋರ್ಟ್ ಮೆಸೇಜ್ ಹಾಕ್ರಪ್ಪ, ಹೈಡಲ್ಲಿರಬೇಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ನಮ್ಮ ಉತ್ತರ ಕರ್ನಾಟಕದ ಚೈನು ಎಷ್ಟು ಸೂಪರಾಗಿರುತ್ತಲ್ವ ಬ್ರದರ್? ಉತ್ತರ ಕರ್ನಾಟಕದ ಕಡೆ ಚೈನಾ ಸೂಪರು. ಲೈಕ್ ನೀವು ಕೇಳದೆ ಕೊಡುವವರು ನಾವು. ಹೌದು ಬ್ರದರ್, ಹೌದು, ಗ್ಯಾರಂಟಿ ಹೌದು ಬ್ರದರ್ ಇದು. Thank you brother, thank you so much. Like ಕೊಟ್ಟಿದ್ದಕ್ಕೆ thank you so much. ಅದು ಲೈಕು ನಾವಾಗಲಿ ಕೇಳಿ ಪಡ್ಕೋಬಾರ್ದು ಬ್ರದರ್, ಅದು ನಿಜಾನೇ ನೀವು ಹೇಳೋದು. ಅವರಲ್ಲಿ ಮನಸ್ಸಿಗೆ ಬಂದರೆ ಮಾತ್ರ ಕೊಡಬೇಕು. ಅದ್ರ ಮೇಲೆ ಗೊತ್ತಾಗುತ್ತೆ ನಮಗೆ ಎಷ್ಟು ಈ ಜನ ಇಷ್ಟಪಡ್ತಾ ಇದ್ದಾರೆ ನಮ್ಮನ್ನು ಅಂತ ಹೇಳಿ. ಲೈಕ್ ಕೊಟ್ಟಿಲ್ಲ ಅಂದರೆ ಯಾರಿಗೂ ಇಷ್ಟ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ನಮಗೂ ಲೈವ್ ಬರೋಕ್ಕೆ, ವಿಡಿಯೋ ಹಾಕೋಕ್ಕೆ ಹೆಂಗೆ ಲೈಕ್ ಬಂದು ಹೆಂಗೆ ಖುಷಿ ಆಗುತ್ತೆ ನಮಗೂ, ಇಷ್ಟಪಡ್ತಾ ಇದ್ದಾರೆ ಅಂತ. ಶಿವನೇ ಶಂಭುಲಿಂಗ. ಯಾಕೆ ಬ್ರದರ್? ಮಾರುತಿ ಬ್ರದರ್, ಯಾಕೆ? ಏನಾಯಿತು? ಯಾಕೆ ಶಿವನೇ ಶಂಭುಲಿಂಗ?
ಯಾಕೆ ಬ್ರದರ್, ಏನಾಯಿತು? ತುಂಬ ಅಳ್ತಾ ಇದ್ದೀರಾ ಅನಿಸುತ್ತೆ. ಯಾಕೆ, ಏನು ಕಷ್ಟ ಆಗಿದೆ ಬ್ರದರ್ ಅಂಥದ್ದೊಂದು? ಲೈಕ್ ನೀವು ಕೇಳದೆ ಕೊಡುವವರು ನಾವೇ. ಹೌದು ಬ್ರದರ್, ಹೌದು, ಅದು ಮಾತ್ರ ನಿಜ. ಸೂರವಂಶ ಪುತ್ರ, thank you so much brother like ಕೊಟ್ಟಿದ್ದಕ್ಕೆ. ಅದೇ ನಿಜನೇ ಅಲ್ವಾ? ನಾವು ಲೈಕ್ ಕೇಳಿ ಪಡಿಬಾರ್ದು, ಅವರಲ್ಲೇ ಕೊಡಬೇಕು. ಅಂದ್ರೇ ಅದರಲ್ಲಿ ಅಂದರೆ ನಮ್ಮನ್ನ ಎಷ್ಟು ಜನ ಇಷ್ಟಪಡ್ತಾರೆ ಅಂತ ಗೊತ್ತಾಗುತ್ತೆ. Hi sister, hi brother, hi hi. Tea ಆಯಿತಾ ಬ್ರದರ್? ಏನು ಮಾಡ್ತಾಯಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ನಾವು ಲೈವ್ ಕೊಟ್ಟಿದ್ದೇನೆ. ಹೌದಾ brother? Yogesh brother, thank you brother, thank you so much like ಕೊಟ್ಟಿದ್ರಿ. ಯಾರೆಲ್ಲ ಲೈಕ್ ಕೊಟ್ಟಿದ್ರೆ ಎಲ್ರಿಗೂ thank you so much. Like ಕೇಳದೆ ಕೊಡುವವರು ನಾವು. Thank you brother, thank you so much. ನಿಮ್ಮ ಮಾತು 100ಕ್ಕೆ 100 ಸತ್ಯ ಸಿಸ್ಟರ್. ಹೌದಾ ಬ್ರದರ್, ಹೌದಾ? Thank you brother, thank. ಹುಲಿ brother, hi brother, hi hi, welcome to live. Tea ಆಯಿತಾ? ಏನು ಮಾಡ್ತಾ ಇದ್ದೀರಾ? Hi brother, hi. Like done, thank you brother, thank you so much. Like ಕೇಳಿ ಪಡಿ ಬರೋದು. ಹೌದು ಬ್ರದರ್, ಲೈಕ್ ಕೇಳಿ ಪಡ್ಕೋಬಾರ್ದು, ಅವ್ರ ಮನ್ಸಿಗೆ ಬಂದರೆ ಮಾತ್ರ ಕೊಡಬೇಕು. ಮಲ್ಲು, hi brother, hi hi hi. ತಗೊಳ್ಳಿ like. Thank you brother, thank you so much, thank you so much. Like ಕೊಟ್ಟವ್ರಿಗೆಲ್ರಿಗೂ thank ಯುಪ್ಪ. ಅದು ನಿಜನೇ ನೀವು ಹೇಳೋದು. ಲೈಕು ಕೇಳಿ ಯಾವತ್ತೂ ಪಡಿಬಾರ್ದು. ಅದರಲ್ಲಿ ಏನು ಬರುತ್ತೆ? ನಾವು ಯಾವ ಥರ ಇಷ್ಟಪಡ್ತಾರೆ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ? ಲೈಕು ಕೊಡಿ ಕೊಡಿ ಅಂದರೆ ಅವರು ನಮ್ಮ ಒತ್ತಾಯದ ಮೇಲೆಗೆ ಕೊಟ್ಬಿಡ್ತಾರೆ. ಅದು ಒತ್ತಾಯಲಿಂತ್ರ ಕೊಡಬಾರ್ದು, ಅವ್ರಿಗೆ ಇಷ್ಟ ಆಗಬೇಕು ಲೈಕು. ನಿಮಗೆ ನಾವು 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 ಲೈವ್ ಮಾಡೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಲೈಕ್ ಕೊಟ್ಟರೆ ಅದರಲ್ಲಿ ಏನೋ ನೆಮ್ಮದಿ ಇರುತ್ತೆ. ನಾವೇ ಕೇಳಿ ಕೇಳಿ ಪಡ್ಕೊಂಬಿಟ್ರೆ ಏನು ಅನಿಸುತ್ತೆ? ಈ ನಾವೇ ಹಾಕಿಸ್ಕೊಂಡಿದ್ದೀವಿ ಲೈಕು, ನಾವೇ ಹಾಕಿಸ್ಕೊಂಡಿದ್ದೀವಿ ಅಂತ ಅದೊಂದು ಕೊರಗಿರುತ್ತೆ. ಹಾಗಾಗಿ ಜಾಸ್ತಿ ಲೈಕ್ ಕೊಡಿ ಕೊಡಿ ಅಂತ ನಾವು ಅಲ್ಲಿ ಕೇಳಬಾರ್ದು, ಅವ್ರ ಮನ್ಸಿಗೆ ಬಂದರೆ ಮಾತ್ರ ಕೊಡಬೇಕು ಅಷ್ಟೇ. ರಾಜು ಬ್ರದರ್ ಹಾಯ್ ರೀ ಮೇಡಮ್. Hi brother. Like ಕೇಳದೆ ಕೊಡುವವರು ನಾವು. ನವಶಕ್ತಿ ನವ. Thank you brother, thank you so much. ನಮ್ಮದು ಒಂದು ತಗೋರಿ like. Thank you Mallu brother, thank you. ಜಾ ಕಾವೇರಿ ಸಿಸ್ಟರ್, ಏನಂತ ಅರ್ಥ ಆಗ್ತಾಯಿಲ್ಲ. ಜಾ ಅಕ್ಕ ಅಂದರೆ? Aditi, like done, thank you brother, thank you so much like ಕೊಟ್ಟಿದ್ದಕ್ಕೆ. ಸಿಸ್ಟರ್ ಟೀ ಆಯಿತಾ? ಮಂಜು ಬ್ರದರ್, ಇಲ್ಲ ಬ್ರದರ್, ಮಾಡಬೇಕು, ಯಜಮಾನ್ರು ಬಂದಮೇಲೆ ಮಾಡಬೇಕು. ಅಕ್ಕ ಬಲವಂತವಾಗಿ ಬಲವಂತವಾಗಿ, ಹೌದು, ಬಲವಂತವಾಗಿ ಯಾವುದನ್ನು ಪಡಿಬಾರ್ದು. ಜಾಲಿ ರೈಡ್ ಹೋಗಿ ಹೋಗಿ. Hi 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 hi. ಅದು ನಿಜನೇ ಕಾವೇರಿ ಸಿಸ್ಟರ್, ಲೈಕು ಬಲವಂತವಾಗಿ ಯಾರೂ ತಗೋಬಾರ್ದು. ಕಾಪಿ ಕಾವೇರಿ ಸಿಸ್ಟರ್, ಇಲ್ಲ ಸಿಸ್ಟರ್, ಇನ್ನೂ ಮಾಡಬೇಕು, ಯಜಮಾನ್ರು ಬಂದಮೇಲೆ ಮಾಡಬೇಕು ಅಂತ. ಆಗಲೇ ಕೆಲಸ. ಇವತ್ತು ಸೀಗೆ ಹುಣ್ಣಿಮೆ ಅಲ್ವಾ ನಮ್ಮ ಕಡೆ, ಎಲ್ಲರೂ ಸ್ವೀಟು ಶೇಂಗಾ ಹೋಳ್ಗೆ ಎಲ್ಲ ಮಾಡ್ತಾರೆ. ನಾವು ಏನೂ ಮಾಡಲಿಲ್ಲ.
ಅದಕ್ಕೆ ಬೇಳೆಗೆ ಹಾಕಿ ಕರಿಗಡುಬು ಅದೆಲ್ಲ ಅಡುಗೆ ಆಯಿತು ಇಷ್ಟೋ ತನಕ. ಇವಾಗ ಲೈವ್ ಬಂದಿದ್ದೀನಿ ನೋಡಿ. ಬೆಳಗ್ಗೆಯಿಂತ್ರನೂ ಬರೀ ಕೆಲಸನೇ ಆಗಿಬಿಟ್ಟಿದೆ. ಲೈಕ್ ಕೇಳದೆ ಕೊಡುವವರು ನಾವು. ವಾವ್, ಪ್ರೀತಿಯಲ್ಲಿ ಮೋಸ. Thank you brother, thank you so much. Prakash ಯಾವ ಊರು? ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್, ಗದಗ ಹತ್ರ ಮಾಚಿನಹಳ್ಳಿ. Thank you brother. ಕೇಳ್ದೇ ಕೊಡಬೇಕು ಲೈಕು, ನಾವು ಕೇಳಬಾರ್ದು. ನಿಮ್ಮ ಮನಸ್ಸಿಗೆ ಬಂದರೆ ಮಾತ್ರ ಕೊಡಿ. ಲೈಕ್ ಕೊಟ್ಟಿರುವೆ. Thank you brother, thank you so much. Hi madam, hi brother, hi hi. ಅಕ್ಕ, ನಿಮ್ಮ ಮಗ ಎಲ್ಲಿ? ಇಲ್ಲಿ ಪಕ್ಕದ ಮನೆಯಲ್ಲಿ ಆಟ ಆಡ್ತಾ ಇದ್ದಾನೆ ಸಿಸ್ಟರ್. ಅಲ್ಲಿ ಕರ್ಕೊಂಡೋಗಿದ್ದಾರೆ, ಇಬ್ಬರು ಅಲ್ಲೇ ಇದ್ದಾರೆ. ಅವರು ಸಾಯಂಕಾಲ, ಬೆಳಗ್ಗೆ, ಮಧ್ಯಾಹ್ನ ಒಟ್ಟು ಮೂರು ಸರಿ ಹೋಗಬೇಕು ಅವ್ರ ಮನೆಗೆ, ಇಲ್ಲ ಅಂದರೆ ಅವ್ರಿಗೆ ಸಮಾಧಾನ ಇರಲ್ಲ. ನಿಮ್ಮ ಗಂಡ ಎಲ್ಲಿ? ಕೆಲ್ಸಕ್ಕೆ ಹೋಗಿದ್ದಾರೆ ಬ್ರದರ್. ಇಲ್ಲ ಬ್ರದರ್, ಸ್ಕಿಪ್ ಆಗಿಲ್ಲ. Hi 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 Ranganath brother, hi hi, welcome to live brother. Live ಬಂದು ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ ಬ್ರದರ್. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಯಾವ ಕೆಲಸ? ನೀವು ಕಂಪ್ನೀಲಿ ಹೋಗ್ತಾರೆ ಬ್ರದರ್, ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾರೆ. ಸಾಯಂಕಾಲ ಒಂದು 7 ಗಂಟೆ ಆಗುತ್ತೆ ಅವ್ರು ಬರೋದು. ನನಗೆ 100 ಲೈಕ್ ಕೊಡೋ ಹಾಗಿದ್ರೆ 100ಕ್ಕೆ ಕೊಟ್ಟಿದ್ದೆ ಸಿಸ್ಟರ್. ಹೌದಾ ಬ್ರದರ್, ಹೌದಾ? Thank you. ಹಾಗಿಲ್ವಲ್ಲ ಬ್ರದರ್, ಒಂದೇ ಲೈಕ್ ಒಬ್ಬರಿಗೆ, ಒಂದು ಚಾನಲ್ಗೆ ಒಂದೇ ಲೈಕ್, ಒಂದು ಫೋನಿಗೆ ಒಂದೇ ಲೈಕ್. ಹಾಗೆ ನಿಮಗಷ್ಟು ಲೈಕ್ ಕೊಡಬೇಕು ಅಂತ ಅನಿಸಿದರೆ ನಾನು ಡೈಲಿ ವಿಡಿಯೋ ಹಾಕ್ತೀನಿ ಬ್ರದರ್, ಅಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಆಯಿತಾ? ನಿಮಗಷ್ಟು ನನ್ನ ಮೇಲೆ ಲೈಕ್ ಕೊಡಬೇಕು ಅಂತ ಅನಿಸಿದರೆ ಅಲ್ಲಿ ಕೊಡಿ ಅಂತ ಕೇಳ್ತೀನಿ ನಾನು. ಹಾಯ್ ಹಾಯ್ ಅಕ್ಕ, ಬೆಳಗ್ಗೆ ಲೈವ್ ಬಂದಿಲ್ಲ ಅಕ್ಕ. ಅದೇ ಸಿಸ್ಟರ್, ಇವತ್ತು ಬೆಳಗ್ಗೆಯಿಂದ ಪೂರ್ತಿ ಕೆಲಸ ಆಯಿತು. ಹುಣ್ಣಿಮೆ ಅಲ್ವಾ ಇವತ್ತು, ಸೀಗಿ ಹುಣ್ಣಿಮೆ ನಮ್ಮ ಕಡೆ ಜೋರು ಮಾಡ್ತಾರೆ ಮಸಾರಿ ಕಡೆ. ನಾನು ಅಮ್ಮ ಅಂದರು, ನೀವೇನು ಸ್ವೀಟ್ ಮಾಡಲಿಲ್ಲ ಅಂದರೆ ಬೇಳೆಗೆ ಹಾಕಿ ಕರಿಗಡುಬು ಮಾಡಮ್ಮ, ಶೇಂಗಾ ಹೋಳ್ಗೆ ಎಳ್ಳು ಹೋಳ್ಗೆ ಮಾಡೋಕ್ಕೆ ಟೈಮ್ ಸಿಗಲ್ಲ ನಿನಗೆ, ಮಕ್ಕಳಿದ್ದಾರೆ ಅಂದರು. ಆಯಿತು ಅಂತ ಹೇಳಿ ಬೇಳೆ ಹಾಕಿ ಕರಿಗಡುಬು ಮತ್ತು ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು, ಮಕ್ಕಳು ಕಟ್ಕೊಂಡು ಮಾಡೋಷ್ಟೊತ್ತಿಗೆ ಅಂದ್ರೆ ಈ ಹೊತ್ತಾಯ್ತು ನೋಡಿ ಸಿಸ್ಟರ್. 5 ಗಂಟೆ ಎಲ್ಲ ಕೆಲಸ ಮುಗೀತು. ಅಷ್ಟು ಚಾನಲ್ ನನ್ನದೇ, ಲೈಕ್ ಕೇಳದೆ ಕೊಡುವವರು ನಾವು like. Thank you brother, thank you so much, thank you so much. ಯಾವ ಊರು? ಗದಗ ಹತ್ರ Machinahalli brother. Hi brother, hi hi. ಇಷ್ಟೊತ್ತಿನ ಮಠ ಆಯಿತು ನೋಡಿ. ನಮ್ಮ ಕಡೆ ಎಲ್ಲ ಬೆಳತನಕ ನಿನ್ನೆ ಪೂರ್ತಿಯಾಗಿ ಅಡುಗೆ ಮಾಡ್ತಾರೆ. ಇವತ್ತು ಹೋಗಿ ಹೊಲಕ್ಕೆ ಹೋಗಿ ಚರ್ಗ ಚೆಲ್ಲಿ ಬರ್ತಾರೆ. ಮಿಸ್ ಮಾಡ್ಕೊತಾ ಇದ್ದೀವಿ ನಾವು. ಹಾಗಾಗಿ ಒಂದು ಸ್ವಲ್ಪ ಸ್ವೀಟ್ ಏನಾದರೂ ಮಾಡೋಣ ನಮ್ಮ ಮನೆಯಲ್ಲೂ ಅಂತ ಹೇಳಿ ಜೀವ ತಡಿಲಿಲ್ಲ. ಅಮ್ಮ ಸ್ವೀಟ್ ಅದೆಲ್ಲ ಮಾಡ್ತಾಯಿದ್ದೀವಿ ಅಂದ್ರಲ್ಲ, ಅದಕ್ಕೆ ನಾನು ಮಾಡಿದೆ ಇವತ್ತು ಕರಿಗಡುಬು ಮತ್ತು ಎಲ್ಲ ಮಾಡಿದ್ದೀನಿ. ನಾಳೆ ವಿಡಿಯೋ ಬರುತ್ತೆ ನೋಡಿ ಅದು. ಲೈಕ್ you ಅಕ್ಕ. Okay, thank you brother, thank you. Okay, bye sister. Okay brother, okay okay. ನನಗೂ ಕೊಡಿ ಸ್ವೀಟ್. ಬನ್ನಿ ಬ್ರದರ್, ಬನ್ನಿ. Super super Suresh brother, thank you brother, thank you so much. Super good live, thank you brother, thank you so much.
Thank you brother, ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಅಕ್ಕ ಮನೆಯಲ್ಲಿ ಅಕ್ಕ, ಅಕ್ಕ ಮನೆಯಲ್ಲಿ ಅಕ್ಕ. ಯಾರು ಬ್ರದರ್, ಯಾರು sister? Live super, thank you brother. Kaveri sister, ಏನು ಅಂತ ಅರ್ಥ ಆಗ್ತಾ ಇಲ್ಲ. ಅಕ್ಕ ಮನೆಯಲ್ಲಿ ಅಕ್ಕ ಅಂದರೆ ನಿಮ್ಮ ಕಡೆ ಮಾಡ್ತೀರಾ ಸಿಸ್ಟರ್? ನಿಮ್ಮದು ಮಸಾರಿ ಆಗುತ್ತೇನಾ ಎರಿ ಆಗುತ್ತೆ? ಎರಿ ಆದರೆ ಎಳ್ಳಮಾಸೆಯಲ್ಲಿ ಮಾಡ್ತೀರಾ, ಮಸಾರಿ ಆದರೆ ಸೀಗೆ ಹುಣ್ಣಿಮೆ ಮಾಡ್ತಾರೆ. ನಮ್ಮದು ಮಸಾರಿ ಅಲ್ವಾ, ಸೀಗೆ ಹುಣ್ಣಿಮೆ ಇವತ್ತು ಹೊಲದಲ್ಲಿ ಪೂಜೆ ಅದೆಲ್ಲ ಮಾಡ್ತಾರೆ. ನನಗೂ ಹೋಗಬೇಕಂತ ತುಂಬ ಆಸೆ ಇತ್ತು, ಆದರೆ ಈ ಕಡೆ ಬಂದ್ವಲ್ವಾ, ಹೋಗೋಕ್ಕೆ ಆಗಲಿಲ್ಲ ನೋಡಿ. ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಸೀಗೆ ಹುಣ್ಣಿಮೆ ಸೂಪರ್ ಆಗುತ್ತೆ. ಮುಂದಿನ ಸರಿ ಹೋಗ್ತೀನಿ, ಮಿಸ್ ಮಾಡಲ್ಲ. ತುಂಬ ಆಸೆ ಇದೆ ಸೀಗೆ ಹುಣ್ಣಿಮೆ ಮಾಡಬೇಕು ಅಂತ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. Good good, thank you brother, thank you so much. Hi hi Prakash brother, hi hi, welcome to live. ಎಲ್ಲಿ ಇದ್ದೀರಾ ಈಗ? ಬೆಂಗಳೂರು ಬ್ರದರ್, ಬೆಂಗಳೂರಲ್ಲಿದ್ದೀವಿ. <laughs> ಏಕೆ ಬ್ರದರ್, ಬೆಂಗಳೂರಲ್ಲಿದ್ದೀವಿ. ಇವಾಗ ಬಂದು 2 ತಿಂಗಳು, 2.5 ತಿಂಗಳಾಯಿತು. ಹೌದಾ ಸಿಸ್ಟರ್, ಹೌದಾ? ಯಾವ ಊರು? ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡ್ರಪ್ಪ ನಿಮ್ಗೆ ಇಷ್ಟ ಆದರೆ. ಯಾರು ಅಕ್ಕ, ಯಾರು ಯಾರು ಅಕ್ಕ, ಏನು ಅಂತ ಅರ್ಥ ಆಗಲಿಲ್ಲ. ಅಕ್ಕ ಮೈಲಾರ ಗುಡ್ಡ ಕೋಟೆ ಅಕ್ಕ. ಯಾರು ಅಕ್ಕ, ಯಾರು ಯಾರು ಸಿಸ್ಟರ್ ಅಂದರೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ಯಾರು ಅಂತ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮಾಡ್ರಪ್ಪ. ಸಾಯಂಕಾಲ ಆಗಕ್ಕೆ ಬಂತು ಇವಾಗ. ಹಾಂ, ಓಕೆ. ನಮ್ಮದು ಮುಂಡರಗಿ. ಹೌದಾ ಬ್ರದರ್, ಹೌದಾ? ಹಾಂ, ಓ ಹಂಗೆ ಮಾಡಿದೆ ಅಣ್ಣ. ಹಾಂ, ಹೌದಾ? ಹ್ಞೂ, ಆಡ್ರಲ್ಲೇ. ತಂಗಿ ಆಡ್ಕೊಂತ ಆಡಿಸು. ಹೌದಾ, ಮುಂಡ್ರಿಗೆ ಅಲ್ಲಿ ನಮ್ಮೂರ ಪಕ್ಕನೇ ಮಾಚಿನಹಳ್ಳಿ ಬ್ರದರ್, ಬೆಳ್ಳಟ್ಟಿ ಹತ್ರ. ಮುಂಡ್ರಿಗೆ ಹತ್ರ ಅಂದರೆ ಬೆಳ್ಳಟ್ಟಿ ಅಂದರೆ ಪಕ್ಕ ಗೊತ್ತಾಗುತ್ತೆ. Hi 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 hi. Bellatti ಪಕ್ಕ ಮಾಚಿನಹಳ್ಳಿ ನಮ್ಮದು ಗೊತ್ತು. ಹೌದಾ brother, thank you brother, thank you so much. ಅಕ್ಕ ನಮ್ಮದು ಕಡಲೆ ಕಪ್ಪ. ಹೌದಾ ಸಿಸ್ಟರ್? ಅಂದರೆ ಎರಿ ಆಗುತ್ತಾ ಮಸಾರೆ ಆಗುತ್ತಾ ಸಿಸ್ಟರ್ ಅದು? ಹಾಂ, ಹೂವಾ, ವೆರಿ ಗುಡ್. ಅಕ್ಕ ನಿಮಗೆ ನಾವೆಲ್ಲ ಗೊತ್ತಾ? ಹನುಮಂತ ಗೌಡ ಗೊತ್ತು ಬ್ರದರ್, ಫಸ್ಟಿಗೆಲ್ಲ ಲೈವ್ ಬರ್ತಾಯಿದ್ರಿ ನೀವು. ಹಾಯ್ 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 ಹಾಯ್. ನಿಮ್ಮ ಹೆಸರು? ನೇತ್ರಾವತಿ ಬ್ರದರ್, ನೇತ್ರಾವತಿ ನನ್ನ ಹೆಸರು. ಯಾರಿಗೆಲ್ಲ ಲೈಕ್ ಕೊಡೋ ಮನಸ್ಸಿದ್ರೆ ಲೈಕ್ ಕೊಡ್ರಪ್ಪ, ಲೈಕ್ ಕೊಟ್ಟಿಲ್ಲ ಅಂದರೆ.
ಲೈವ್ ಎಂತ ಚೆನ್ನಾಗಿ ಲೈವ್ ಆಗ್ತಾ ಇತ್ತು, ಚೆನ್ನಾಗಿ ಲೈವ್ ಆಗ್ತಾ ಇತ್ತು. ಏನಾಯ್ತು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ.